So ಎಲ್ರಿಗೂ ನಮಸ್ಕಾರ, welcome back to my channel Puttaraj. ಈ ವಿಡಿಯೋ ಒಳಗಡೆ Platina 100ದ್ದು ಲೋನ್ EMI details ಮಾಡ್ತಾ ಹೋಗೋಣ. ಶಿವಕುಮಾರ್ ಬಿ ಅನ್ನೋರು ಪ್ಲಾಟಿನದ್ದು ಲೋನ್ EMI details ಹಾಕ್ರಿ ಅಂತಂದು ಕಮೆಂಟ್ ಮಾಡಿದ್ರು. ಬಟ್ ಅವ್ರು ಯಾವ ಬೈಕ್ ಅನ್ನೋದನ್ನು ಕಮೆಂಟ್ ಮಾಡಿದ್ದಿಲ್ಲ. ಪ್ಲಾಟಿನ ಒಳಗಡೆ 110 cc ಮತ್ತು 100 cc bike ಅದಾವು. ನಾವು ಈ ವಿಡಿಯೋ ಒಳಗಡೆ 100 ccದು ಬೈಕನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಆ 100 cc bike ಮ್ಯಾಗ ನೀವು ಲೋನ್ ಮಾಡಿಸಿದ್ರೆ ಒಂದು ತಿಂಗಳಿಗೆ EMI ಎಷ್ಟು ಬರ್ತದೆ ಅನ್ನೋದನ್ನು ಈ ವಿಡಿಯೋ ಒಳಗಡೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಆ ಬೈಕಿಂದು ಆನ್ ರೋಡ್ ಪ್ರೈಸು 88,382 ರೂಪಾಯಿ ಐತಿ. ಇದಕ್ಕೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು 85% ಒಳಗೂ ಲೋನ್ ಮಾಡಿಸ್ಕೊಡ್ತಾರೆ. 85% ಒಳಗೂ ಲೋನ್ ಅಂತಂದು ಹೇಳಿದ್ರೆ 75,000 ರೂಪಾಯಿ. 75,000 ರೂಪಾಯಿ ಬ್ಯಾಂಕ್ ಅಥವಾ ಫೈನಾನ್ಸ್ನವ್ರು ನಿಮ್ಗೆ ಲೋನ್ ಮಾಡಿಸ್ಕೊಡ್ತಾರೆ. 88,382 ರೂಪಾಯಿ ಒಳಗಡೆ 75,000 ರೂಪಾಯಿ ತೆಗೆದ್ರೆ ಇದು ಲೋನ್ ಅಮೌಂಟು ನಿಮ್ಮದು. 75,000 ರೂಪಾಯಿ ಉಳಿದ್ರೆ ಉಳಿದಂಥ ಅಮೌಂಟು 13,382 ರೂಪಾಯಿ. ಇಷ್ಟನ್ನು ನೀವು ಡೌನ್ ಪೇಮೆಂಟಾಗಿ ಕಟ್ಬೇಕಾಗ್ತೈತಿ. ಇದಕ್ಕಿಂತ ಕಡಿಮೆ ಡೌನ್ ಪೇಮೆಂಟ್ ಮಾಡೋಕ್ಕೆ ಬರಲ್ಲ, ಇದು ಮಿನಿಮಮ್ ಡೌನ್ ಪೇಮೆಂಟ್. ಇನ್ನು ಈ 75,000 ರೂಪಾಯಿಗೆ ಲೋನ್ ಮಾಡಿಸಿದ್ರೆ ಫೈನಾನ್ಸ್ ಅವರು 10% ಅಂತೇಳಿ ಇಂಟ್ರೆಸ್ಟ್ ಹಾಕ್ತಾರೆ. ಅದು ನಿಮ್ಮ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗ್ತೈತಿ. ನೀವು ಸಿಬಿಲ್ ಸ್ಕೋರ್ ಚಲೋ ಇತ್ತಂತಂದ್ರೆ 8% ಒಳಗೂ ನಿಮ್ಗೆ ಫೈನಾನ್ಸ್ನವರು ಅಥವಾ ಇಂಟ್ರೆಸ್ಟ್ ಹಾಕ್ಕೊಡ್ತಾರೆ. ಬಟ್ ಯಾವರೇಜ್ ಪರ್ಸನ್ ಅಂದು 10% ಇಂಟ್ರೆಸ್ಟ್ ಐತಿ. ಇನ್ನು 75,000 ರೂಪಾಯಿಗೆ 10% ಇಂಟ್ರೆಸ್ಟ್ನಾಗ ಕ್ಯಾಲ್ಕುಲೇಟ್ ಮಾಡ್ತಾ ಹೋದ್ರೆ ಯಾವ ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ತಾರೆ ಅನ್ನೋದ್ರ ಮ್ಯಾಗ ಒಂದು ತಿಂಗಳಿಗೆ EMI decide ಆಗ್ತೈತಿ. ನಾವು 12 ತಿಂಗಳದ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ತೇವೆ ಅಂತಂದ್ರೆ 12 ತಿಂಗಳದ್ದು ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಒಂದು ತಿಂಗಳಿಗೆ EMI 6,872 ರೂಪಾಯಿ ಬರ್ತದೆ. 18 ತಿಂಗಳದ್ದು ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ 18 ತಿಂಗಳದ್ದು ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ 4,791 ರೂಪಾಯಿ ಒಂದು ತಿಂಗಳಿಗೆ EMI ಬರ್ತೈತಿ. ಇನ್ನು 24 ತಿಂಗಳದ್ದು ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ 3,750 ರೂಪಾಯಿ ಬರ್ತದೆ. ನೀವು ಯಾವ ಲೋನ್ ಪೀರಿಯಡ್ ಸೆಲೆಕ್ಟ್ ಮಾಡ್ಕೊತೀರ ಅನ್ನೋದ್ರ ಮ್ಯಾಗ ಒಂದು ತಿಂಗಳಿಗೆ EMI ಎಷ್ಟು ಬರ್ತದೆ ಅನ್ನೋದು ಡಿಸೈಡ್ ಆಗ್ತೈತಿ. ಈ 75,000 ರೂಪಾಯಿಗೆ 10%ನಂಗೆ ಬಡ್ಡಿ ಎಷ್ಟು ಆಕತ್ತೆ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ, 12 ತಿಂಗಳಿಗೆ 7,500 ರೂಪಾಯಿ ಬಡ್ಡಿ ಆಕತಿ. 18 ತಿಂಗಳಿಗೆ 11,250 ರೂಪಾಯಿ ಬಡ್ಡಿ ಆಕತಿ. ಇನ್ನು 24 ತಿಂಗಳಿಗೆ 15,000 ರೂಪಾಯಿ ಬಡ್ಡಿ ಆಕತಿ. 15,000 ರೂಪಾಯಿ ಬಡ್ಡಿ ಆಕತಿ. ನೀವು ಕಡಿಮೆ ಲೋನ್ ಪೀರಿಯಡ್ ತೊಗೊಂಡ್ರೆ EMI amount ಜಾಸ್ತಿ ಬರ್ತದೆ, ಬಡ್ಡಿ ಕಮ್ಮಿ ಆಗ್ತದೆ. ಜಾಸ್ತಿ ಲೋನ್ ಪೀರಿಯಡ್ ತೊಗೊಂಡ್ರೆ EMI amount ಕಡಿಮೆ ಆಗ್ತದೆ, ಬಡ್ಡಿ ಜಾಸ್ತಿ ಆಗ್ತದೆ. ಇನ್ನು ಈ ಓವರಾಲ್ ಆಗಿ ಆನ್ ರೋಡ್ ಪ್ರೈಸ್ ಒಂದು ವರ್ಷಕ್ಕೆ ನಾವು ಲೋನ್ ಮಾಡಿಸಿದ್ರೆ ಓವರಾಲ್ ಆಗಿ ಆನ್ ರೋಡ್ ಪ್ರೈಸ್ ಎಷ್ಟಾಯಿತು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮ್ಮ 13,000 ರೂಪಾಯಿ down payment plus loan amount 75,000 plus ಒಂದು ವರ್ಷದ ಬಡ್ಡಿನ ಸೇರಿಸಿದ್ರೆ 95,832 ರೂಪಾಯಿ. ಒಂದು ವರ್ಷದ ಒಂದು ನೀವು Platina 100 ಮ್ಯಾಗ ಒಂದು ವರ್ಷಕ್ಕೆ ಲೋನ್ ಮಾಡಿಸಿದ್ರೆ ಇಷ್ಟು ಅಮೌಂಟ್ ಆಗ್ತದೆ. ನೆಕ್ಸ್ಟ್ ಯಾವ ಬೈಕಿನ ಲೋನ್ EMI details ಬೇಕನ್ನೋದನ್ನು ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವೀಡಿಯೋ ಒಳಗಡೆ ಆ ಬೈಕಿಂದು ಲೋನ್ ಪೀರಿಯಡನ್ನು ನೋಡ್ತಾ ಹೋಗೋಣ. ಮತ್ತು ಮುಂದಿನ ವೀಡಿಯೋ ಒಳಗಡೆ ಸಿಗ್ತೇನೆ.